ಧರ್ಮಸ್ಥಳ ಅವ್ರನ್ನ ಅವ್ರ ಕುಟುಂಬವನ್ನ ಈ ಮುತಾಲಿಕು ಬೈಕ್ ಬಂದಂಗೆ ಮಾತಾಡ್ತಾ ಇದ್ದಂತೆ ಕಾಣ ಯಾಕೆ ಅಂತಂದ್ರೆ ಅವ್ರು ಯಾರು ಕೇರ್ ಮಾಡ್ತಾ ಇರ್ಲಿಲ್ಲ ಬಟ್ ವಿಚಾರದಲ್ಲಿ ದೊಡ್ಡ ಸಂಘಟನೆ ಒಂದು ಐವತ್ತರಿಂದ ಒಂದು ಲಕ್ಷ ಜನರವರ್ಗೂ ಸೇರ್ತಾರೆ ಅಲ್ಲಿ ಏಯ್ ಮುತಾಲಿಕ ಎಂತ ದೊಡ್ಡ ರೋಲ್ ಕಾಲ್ ಗಿರಾಕಿನ ಲೇ ಸೌಜನ್ಯನ ಹೋರಾಟಕ್ಕೆ ಸೇರ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡಿದ್ಯಲ್ಲೋ ಎರಡು ಆಗಸ್ಟ್ ಹನ್ನೆರಡೇ ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮುತಾಲಿಕ್ ಮಹೇಶ್ ಅವರ ಮನೆಗೆ ಭೇಟಿ ಕೊಡ್ತಾನೆ ಸೌಜನ್ಯ ವಿಚಾರದಲ್ಲಿ ಐಟಿಸಿ ಗಾರ್ಡನ್ ಹೋಟ್ಲಲ್ಲಿ ಹೋಗಿ ಬ್ರೀಫ್ ಕೇಸ್ ಇಸ್ಕೊಂಡು ಸೌಜನ್ಯ ಹೋರಾಟವನ್ನ ಮಾರಾಟ ಮಾಡಿಕೊಂಡಂತ ಬೇಕು ವ್ಯಕ್ತಿ ಇವನು ಎರಡ್ ಸಾವಿರದ ಇಪ್ಪತ್ಮೂರಲ್ಲಿ ಮಹೇಶ್ ತಿಮ್ರೋಡಿ ಅವರು ಅಲ್ಲಿನ ಜನ ಸೌಜನ್ಯನ ಇಷ್ಟಪಡುವಂತವರು ಈ ಕೊಲೆಯನ್ನ ವಿರೋಧಿಸಿದವರು ಒಂದು ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಇದಾಗಕ್ಕೆ ಮೂರು ತಿಂಗಳ ಹಿಂದೆ ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತೆ ಹೇಳ್ತಾ ಇದ್ದೀನಿ ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಮೂರು ಆ ಬೆಳ್ತಂಗಡಿಗೆ ಶ್ರೀರಾಮ ಸೇನೆ ಮುಖ್ಯಸ್ಥನಾದಂಥ ಮುತಾಲಿಕ್ ಬರ್ತಾನೆ ಮುತಾಲಿಕು ಅಲ್ಲಿದ್ದಂಥ ಶ್ರೀರಾಮ ಸೇನೆಯ ಒಂದಷ್ಟು ಸಂಘಟನೆಯವ್ರಿಗೆ ಮಹೇಶ್ ಅವ್ರ ಮನೆಗೆ ಹೋಗಿ ಕರ್ಕೊಂಡು ಹೋಗಿ ಅಂತ ರಿಕ್ವೆಸ್ಟ್ ಮಾಡ್ಕಂತಾನೆ ಅವರೆಲ್ಲ ಸಾಕಷ್ಟು ಅರಸಾಹಸ ಮಾಡಿ ಮಹೇಶ್ ತಿಂಬ್ರೋಡಿ ಅವ್ರ ಮನೆಗೆ ಕರ್ಕೊಂಡು ಹೋಗ್ತಾರೆ ಮಹೇಶ್ ತಿಂಬ್ರೋಡಿಯವರು ಇವರ ವಿರುದ್ಧ ಈ ಮುತಾಲಿಕ್ ವಿರುದ್ಧ ಸ್ವಲ್ಪ ಕೆಂಡ ಮಾಡ್ಲ ಕಾರಣ ಯಾಕೆ ಅಂತಂದ್ರೆ ಯಾವ್ದ್ಯಾವುದೋ ವಿಚಾರಕ್ಕೆ ಸೇರಿಸಿ ಧನಿ ಸೇರಿಸ್ತಾನೆ ವಿಚಾರಕ್ಕೆ ದನಿ ಸೇರಿಸಿರ್ಲಿಲ್ಲ ಅಂತೇಳಿ ಆಮೇಲೆ ಮುಂಚೆಲ್ಲ ಹೋಗಿ ಆ ದೇವಸ್ಥಾನದಲ್ಲಿ ಅವ್ರಿಗೆಲ್ಲ ಭೇಟಿ ಮಾಡುವಂತೆ ಈ ಧರ್ಮಸ್ಥಳ ಅವ್ರನ್ನ ಅವ್ರ ಕುಟುಂಬವನ್ನ ಈ ಮುತಾಲಿಕ್ಕು ಬಾಯ್ ಬಂದಂಗೆ ಮಾತಾಡ್ತಾ ಇದಂತೆ ಕಾರಣ ಯಾಕೆ ಅಂತಂದ್ರೆ ಅವ್ರು ಯಾರು ಕೇರ್ ಮಾಡ್ತಾ ಇರ್ಲಿಲ್ಲ ಬಟ್ ಯಾವಾಗ ಮಹೇಶ್ ತಿಮ್ರೋಡಿ ಮುತಾಲಿಕ್ ಧರ್ಮ ಅಲ್ಲಿ ಅಲ್ಲಿನ ಧರ್ಮಸ್ಥಳದ ಜೈನರು ಕುಟುಂಬ ವಿರುದ್ಧ ಈ ಕೊಲೆ ವಿಚಾರದಲ್ಲಿ ತಿರುಗಿ ಬಿತ್ತು ಆವಾಗ ಆಗಸ್ಟ್ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ್ ಮೂರು ಈ ಪ್ರಮೋದ್ ಮುತಾಲಿಕ್ ಶ್ರೀರಾಮ ಸೇನೆಯ ಸೋಕಾಳ್ ಮುಖ್ಯಸ್ಥ ಅಂತ ಹೇಳ್ಕೊಂಡಂತ ವ್ಯಕ್ತಿ ಅಲ್ಲಿ ಹೋಗಿ ಮಹೇಶ್ ತಿಮ್ಮರುಡಿ ಅವ್ರನ್ನ ಭೇಟಿ ಮಾಡ್ತಾರೆ ತದನಂತರ ನವಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಲ್ಲಿ ಒಂದು ದೊಡ್ಡ ಸಮಾವೇಶ ಆಗುತ್ತೆ ಸೌಜನ್ಯದ ವಿಚಾರದಲ್ಲಿ ದೊಡ್ಡ ಸಂಘಟನೆ ಆಗುತ್ತೆ ಒಂದು ಐವತ್ತರಿಂದ ಒಂದು ಲಕ್ಷ ಜನರವರೆಗೂ ಸೇರ್ತಾರೆ ಅಲ್ಲಿ ಆ ಸಮಯದಲ್ಲಿ ಈ ಸಮಯವನ್ನು ಬಳಸ್ಕೊಂಡಂತ ಮುತಾಲಿಕ್ಕು ಅಲ್ಲಿ ಬಂದು ಭಾಷಣ ಮಾಡ್ತಾನೆ ಭಾಷಣ ಮಾಡಿ ಒಂದು ಸಂದೇಶವನ್ನ ಧರ್ಮಸ್ಥಳದ ಆಡಳಿತ ಅವರಿಗೆ ಕೊಟ್ಟ ಕೊಟ್ಟಂಗೆ ಕೊಟ್ಟು ಆಗ್ಲೂ ಕೂಡ ಸಾಕಷ್ಟು ಜನ ಮುತಾಲಿಕ್ ಅವರನ್ನ ರೋಲ್ ಕಾಲ್ ಗಿರಾಕಿ ಇವನ ಕೈಯಲ್ಲಿ ಭಾಷಣ ಮಾಡಿದಿರಾ ಇವನು ರೋಲ್ ಕಾಲ್ ಮಾಡ್ತಾನೆ ಅಂತ ಎಷ್ಟೋ ಜನ ಹೇಳಿದ್ರು ಕೂಡ ಇನ್ಕ್ಲೂಡಿಂಗ್ ಮಹೇಶ್ ತಿಮ್ರೋಡಿ ಅವ್ರಿಗೂ ಕೂಡ ಇವನನ್ನ ಸೇರ್ಸ್ಕೊಳ್ಳೆ ಇಷ್ಟ ಇರಲಿಲ್ಲ ಬಟ್ ಆದರೂ ಆಗಸ್ಟ್ ಹನ್ನೆರಡನೇ ತಾರೀಕು ಮಹೇಶ್ ಅವ್ರ ಮನೆಗೆ ಭೇಟಿ ಕೊಡ್ತಾನೆ ಮುತಾಲಿಕ್ಕು ನವಂಬರಲ್ಲಿ ಬೃಹತ್ ಸಮಾವೇಶ ಆಗುತ್ತೆ ಲಕ್ಷಕ್ಕೂ ಹೆಚ್ಚು ಜನ ಸೇರ್ತಾರೆ ಅಲ್ಲಿ ಬೆಳ್ತಂಗಡಿಯಲ್ಲಿ ನಡೆಯುವಂಥ ಈ ಸೌಜನ್ಯನ ಪ್ರಕರಣದ ಸಂಬಂಧಪಟ್ಟಂತ ಒಂದು ಸಮಾವೇಶ ಎಲ್ಲರೂ ಸೇರ್ತಾರೆ ಸೇರಿದಾಗ ಮಾತಾಡೋನೆ ಮುತಾಲಿಕ್ಕು ಎತ್ಕೊಂಡು ಮಾತಾಡ್ತಾನೆ ತದನಂತರ ಆದಿದ್ದೆ ಒಂದು ದೊಡ್ಡ ಅದ್ಭುತ ಅಂತ ನನಗೆ ಯಾರೂ ಹೇಳಿಲ್ಲ ಏಯ್ ಮುತಾಲಿಕಾ ಎಂಥ ದೊಡ್ಡ ರೋಲ್ ಕಾಲ್ ಗಿರಾಕಿನಲ್ಲಿ ಸೌಜನ್ಯನ ಹೋರಾಟಕ್ಕೆ ಸೇರಿಕೊಂಡು ರೋಲ್ ಕಾಲ್ ಮಾಡ್ಕೊಂಡಿದ್ಯಾಲ್ಲೋಸಿ ಹಾ ಎಲ್ಲೆಲ್ಲಿ ರೋಲ್ ಕಾಲ್ ಮಾಡ್ತೀಯಾ ಕಾರ್ಕಳದಲ್ಲಿ ಎರಡು ಸಾವಿರದ ಇಪ್ಪತ್ತ್ ಕಾಂಗ್ರೆಸ್ ಅವ್ರ ಸಪೋರ್ಟ್ ತಗೊಂಡು ಅಲ್ಲಿ ದುಡ್ಡು ತಗೊಂಡು ಎಲೆಕ್ಷನ್ ನಿಂತ್ಕೊಂಡು ರೋಲ್ ಕಾಲು ಸಿಂದಗಿನಲ್ಲಿ ಪಾಕಿಸ್ತಾನ ಫ್ಲಾಗ್ ಆರಿಸಿ ಮೂರು ಲಕ್ಷಕ್ಕೆ ಮಾರ್ಕ್ ಮಾಡ್ಕೊಂಡೆ ಇನ್ನೊಂದು ಆರೋಪ ಏನು ಅಂತಂದ್ರೆ ಗೌರಿ ಲಂಗೆ ಕೇಸಲ್ಲಿ ನಿನ್ನ ದುಡ್ಡಾ ಕಂಡು ಮರ್ಡರ್ ಮಾಡಿಸಿದ್ಯಾ ಪರಶುರಾಮ್ ಕೈಯಲ್ಲಿ ಅಂತ ಸಿದ್ದರಾಮಯ್ಯ ಅರೆಸ್ಟ್ ಮಾಡಿದ್ರೆ ಬಿಟ್ಟು ಅಂತಂದ್ರೆ ದೊಡ್ಡ ಅದ್ಭುತಗಳಲ್ಲಿ ಇದೊಂದು ಅದ್ಭುತ ಕಾಂಗ್ರೆಸ್ ಸರ್ಕಾರ ಇವನ್ ಮೇಲೆ ಕ್ರಮ ಜರುಗಿಸಬೇಕು ಮೊನ್ನೆ ನೋಡಿದ್ರೆ ನಲವತ್ತೈದು ಜನಕ್ಕೆ ವಿಶಾಖಕ್ಕೆ ಇವನ್ ಶಿಷ್ಯ ಮಾಡಿದಾನೆ ಕಾಂಗ್ರೆಸ್ ಸರ್ಕಾರ ಇವನ್ ಮೇಲೆ ಯಾವ್ದು ಕ್ರಮ ಜರುಗಿಸಬಾರದು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಾ ಅವ್ರಂತೆ ಯಾಕಂದ್ರೆ ನಮಗೆ ಬಂದಿದ ಮಾಹಿತಿ ಪ್ರಕಾರ ಕಾರ್ಕಳದಲ್ಲಿ ಡಿ ಕೆ ಶಿವಕುಮಾರ್ ಅಂತ ನಿಲ್ಲಿಸಿದ್ದು ಅಂತ ಮಾಹಿತಿ ಇದೆ ಡಿ ಕೆ ಶಿವಕುಮಾರ್ ಇದಕ್ಕೆ ಉತ್ತರ ಕೊಡಬೇಕು ಇಷ್ಟೆಲ್ಲ ಚಿಲ್ಲರೆ ಕೆಲಸ ಮಾಡೋಕ್ಕೆ ಡಿ ಕೆ ಶಿವಕುಮಾರ್ ಅವರಿಗೆ ಸಮಯ ಇದೆಯಾ ಇಂಥ ಚಿಲ್ಲರೆಗಳನ್ನೆಲ್ಲ ನಿಲ್ಸಿ ಇಂಥ ವಿಷ ಹಾಕಂತ ಕೆಲಸ ಮಾಡಿ ಚಿಲ್ಲರೆ ಕಾಸು ಕೊಟ್ಟು ವಿಷ ಹಾಕೋಕ್ಕೆ ಕೊಲೆ ಮಾಡಿಸೋ ಕೊಲೆಗಳನ್ನು ಮಾಡಿಸೋ ವ್ಯಕ್ತಿ ವ್ಯಕ್ತಿ ಇವನಿಗೆ ನಿಮ್ಮಂತವ್ರು ನಿಲ್ಲಿಸ್ತಾರೆ ಅಂತಂದ್ರೆ ಅದ್ಭುತಗಳು ಇನ್ನೊಂದು ಅದ್ಭುತ ಏನಿವ ವಿಚಾರ ಆ ಥರ ಇರ್ಲಿ ಎರಡು ಆಗಸ್ಟ್ ಹನ್ನೆರಡ ಹನ್ನೆರಡನೇ ತಾರೀಕು ಎರಡ್ ಸಾವಿರದ ಇಪ್ಪತ್ ಮೂರು ಮುತಾಲಿಕ್ ಮಹೇಶ್ ಅವರ ಮನೆಗೆ ಭೇಟಿ ಕೊಡ್ತಾನೆ ಸೌಜನ್ಯ ವಿಚಾರದಲ್ಲಿ ನವಂಬರ್ ತಿಂಗಳಲ್ಲಿ ಎರಡ್ ಸಾವಿರದ ಇಪ್ಪತ್ ಮೂರಲ್ಲಿ ದೊಡ್ಡ ಸಮಾವೇಶ ಆಗುತ್ತೆ ಭಾಷಣ ಮಾಡ್ತಾನೆ ತದ್ನಂತರ ನಡೆಯೋದು ಮಿರಾಕಲ್ಲು ಈ ಈ ವಿಚಾರವಾಗಿ ಬೆಂಗಳೂರಲ್ಲಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಯಾರ ಮನೆಗೆ ಏ ಬೇವರ್ಸಿ ಮುತಾಲಿಕ್ ಯಾರ ಮನೆಗೆ ಹೋದೆ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ನಿಮ್ಮ ಎಂಟೈರ್ ಶ್ರೀರಾಮ ಸೇನೆ ರಾಜ್ಯ ಪದಾಧಿಕಾರಿಗಳು ನಿನ್ನ ಜೊತೆಲಿ ಇದ್ರು ಎಚ್ ಎಸ್ ಆರ್ ಲೇಔಟಲ್ಲಿ ಎಚ್ ಎಸ್ ಆರ್ ಲೇಔಟಲ್ಲಿ ಡ್ಯಾಶ್ ಜೈನು ಯಾವ ಜೈನು ಡ್ಯಾಶ್ ಜೈನು ಅವನ ಹೆಸರು ಬೇಡ ಅವನ ಸರ್ ನೇಮು ಜೈನು ಅವ್ರ ಮನೆ ಹೋಗ್ತಾನೆ ಮುತಾಲಿಕ್ ಸೌಜನ್ಯ ಪರ ಓಟ ಹೋರಾಟದಲ್ಲಿ ನಾನು ಇನ್ಮೇಲೆ ಕೈ ಸೇರಲ್ಲ ಅಂತ ಹೇಳ್ತಿ ಹೇಳ್ತಾನೆ ತದನಂತರ ಎರಡನೇ ಮೀಟಿಂಗು ಐ ಟಿ ಸಿ ಗಾರ್ಡನ್ ಓಟಲಲ್ಲಿ ಒಂದು ದೊಡ್ಡ ಪ್ಯಾಕೇಜ್ ಕೇಸ್ ಸಿಗುತ್ತೆ ಅವನಿಗೆ ತಗೊಂಬಂದನು ಎಸ್ಕೇಪ್ ನೋಡ್ರಿ ಸೌಜನ್ಯ ಹೋರಾಟವನ್ನ ಕಾಸ್ ಮಾಡಿಕೊಂಡಂತ ವ್ಯಕ್ತಿಗಳಲ್ಲಿ ಇವನೊಬ್ಬನು ಇದನ್ನ ಹೇಳಿದ್ ಬೇರೆ ಯಾರೂ ಅಲ್ಲ ಅವ್ರದೇ ಸಂಘಟನೆಯಲ್ಲಿ ಜೊತೆಯಲ್ಲಿದ್ದು ಮಹೇಶ್ ಅವ್ರ ಮನೆಗೆ ಕರ್ಕೊಂಡೋಗಿ ಆಗಸ್ಟ್ ಹನ್ನೆರಡು ತಾರೀಕು ಮಹೇಶ್ ಅವ್ರ ಮನೆಗೆ ಕರ್ಕೊಂಡು ಹೋಗಿ ತದನಂತರ ನವಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಭಾಷಣ ಮಾಡಕ್ಕೆ ಮೈ ಕೊಟ್ಟು ತದನಂತರ ಬೆಂಗಳೂರಲ್ಲಿ ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಡ್ಯಾಶ್ ಜೈನ್ ಅವ್ರ ಮನೆಗೆ ಹೋಗಿ ಡೀಲ್ ಮಾಡಿಕೊಂಡು ತದನಂತರ ಪೇಮೆಂಟ್ಗೆ ಐ ಟಿ ಸಿ ಗಾರ್ಡನ್ ಹೋಟ್ಲಲ್ಲಿ ಹೋಗಿ ಬ್ರೀಫ್ ಕೇಸ್ ಇಸ್ಕೊಂಡು ಸೌಜನ್ಯ ಹೋರಾಟವನ್ನ ಮಾರಾಟ ಮಾಡಿಕೊಂಡಂತ ಬೇಕುಫಾ ವ್ಯಕ್ತಿ ಇವನು ರಾಜ್ಯ ಕಾಂಗ್ರೆಸ್ ಸರ್ಕಾರ ಇವನನ್ನ ಒಳಗಡೆ ಹಾಕುವಂತಂದ್ರೆ ಮೊನ್ನೆ ಬೆಳಗಾಂ ಅಲ್ಲಿ ಇವನ್ ಶಿಷ್ಯ ನಲವತ್ತೈದು ಜನಕ್ಕೆ ವಿಷ ಹಾಕಿದ್ದಾನೆ ಆಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಏನು ಅಂತಂದ್ರೆ ಗೌರಿ ಲಂಕೇಶ್ ಮರ್ಡರ್ ಕೇಸಲ್ಲಿ ಶಿಷ್ಯನೇ ಮರ್ಡರ್ ಮಾಡೋದು ಪರಂಪ ಮುತಾಲಿಕ್ ಶಿಷ್ಯನೇ ಮರ್ಡರ್ ಮಾಡೋದು ಐವತ್ತು ಲಕ್ಷ ಪೇಮೆಂಟ್ ಆಗಿದೆ ಅಂತ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ಕಲ್ಲಿ ಅದು ಕೂಡ ತನಿಖೆ ಆಗಬೇಕು ಅಂತ ಈ ಮೂಲಕ ಹೇಳುತ್ತಾ ಇಂಥ ವ್ಯಕ್ತಿಗಳನ್ನೆಲ್ಲ ಓಡಾಡಕ್ಕೆ ಮಾಡಕ್ಕೆ ಬಿಟ್ಟಿದ್ರಲ್ಲ ಇದೇ ಒಂದು ದೊಡ್ಡ ಆಶ್ಚರ್ಯ ಅಪಾರ್ಟ್ ಫ್ರಮ್ ದಿಸ್ ಎಸ್ ಐ ಟಿ ಅವ್ರಿಗೆ ನಾವು ಒಂದು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀವಿ ಈ ಪಳೆಯುಳಿಕೆಯಲ್ಲಿ ಇಟ್ಟಿದ್ದೀರಲ್ಲ ಈ ಪಳೆಹಳಿಕೆಗಳನ್ನ ಪಳೆ ಹುಳಿಕೆಗಳನ್ನ ವಿಚಾರವಾಗಿ ಯಾರ್ದು ಸಂಬಂಧ ಇದು ನೀವು ಯಾಕೆ ಇದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇಲ್ಲ ಆಮೇಲೆ ಯಾಕೆ ಈ ವಿಚಾರನ ಯಾರ್ದು ಪಬ್ ಪಳೆ ಉಳಿಕೆ ಸಿಕ್ಕಿದೆ ಯಾರ್ಯಾರು ಮಿಸ್ಸಿಂಗ್ ಆಗಿದ್ದಾರೆ ಒಂದು ಪಬ್ಲಿಕ್ ನೋಟಿಸ್ ಅನ್ನ ಪೇಪರ್ ಅಲ್ಲಿ ಟಿವಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಎಸ್ ಐ ಟಿ ಅವರು ಬಿಡಬೇಕಾಗುತ್ತೆ ಯಾಕೆ ಅಂತಂದ್ರೆ ಸಿಕ್ಕಿರೋಂತ ಪಳೆ ಉಳಿಕೆಯಲ್ಲಿ ಯಾರ್ದು ಅಂತ ನೀವು ಟೆಸ್ಟಿಂಗ್ ಎಲ್ಲ ಓಕೆ ಇನ್ವೆಸ್ಟಿಗೇಷನ್ ಎಲ್ಲ ಓಕೆ ಬಟ್ ಆ ಒಂದು ಉಳಿಕೆ ಯಾರ್ದು ಅಂತ ಐಡೆಂಟಿಫೈ ಆದ್ಮೇಲೆ ಏಜು ಗಂಡ ಹೆಣ್ಣ ಮಕ್ಕಳ ಅಂತ ಐಡೆಂಟಿಫೈ ಆದ್ಮೇಲೆ ಯಾರು ಸಂಬಂಧಪಟ್ಟವರಿಗೆ ಆ ಪಳೆಯುವಳಿಕೆನ ಹ್ಯಾಂಡ್ ಓವರ್ ಮಾಡಬೇಕಲ್ಲ ಅದಕ್ಕೆ ನೀವು ಅಡ್ವರ್ಟೈಸ್ಮೆಂಟ್ ಕೊಡಬೇಕಲ್ಲ ಯಾರ್ಯಾರು ಮಿಸ್ಸಿಂಗ್ ಆಗಿದ್ರೆ ಅವ್ರು ಬಂದು ಡಿ ಎನ್ ಎ ಟೆಸ್ಟ್ ಮಾಡ್ಕಂಡ್ತಾನೆ ಅದೇನಾದರೂ ಆಗೋದು ಸೊ ಮೈ ಓನ್ಲಿ ಕ್ವಶನ್ ಇಸ್ ಬರೀ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಮೌನವಾಗಿ ಯಾಕೆ ಎಸ್ ಐ ಟಿ ಇದೆ ಈ ಪಳೆಯವಳಿಕೆಯಲ್ಲಿ ಸಂಬಂಧಪಟ್ಟಂಗೆ ಪಬ್ಲಿಕ್ ಅಡ್ವರ್ಟೈಸ್ಮೆಂಟು ಪೇಪರ್ ಅಡ್ವರ್ಟೈಸ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ ಮೂರನೇದಾಗಿ ತುಂಬಾ ಇಂಪಾರ್ಟೆಂಟ್ ಪಾಯಿಂಟು ನನಗೆ ಇವತ್ತು ಅಲ್ಲಿನ ಇನ್ಫಾರ್ಮರ್ ಹೇಳಿದ್ರು ಅಂತಂದ್ರೆ ಕಲೇರಿ ಪೆಟ್ರೋಲ್ ಬಂಕ್ ಬಳಿ ಕಲೇರಿ ಪೆಟ್ರೋಲ್ ಬಂಕ್ ಬಳಿ ಕಲೇರಿ ಪೆಟ್ರೋಲ್ ಬಂಕ್ ಬಳಿ ಆಸ್ ಪರ್ ದ ಇನ್ಫಾರ್ಮರ್ ಕಲೇರಿ ಪೆಟ್ರೋಲ್ ಬಂಕ್ ಧರ್ಮಸ್ಥಳ ಕಲೇರಿ ಪೆಟ್ರೋಲ್ ಬಂಕ್ ಇಂದ ಐನೂರು ಮೀಟರ್ ದೂರದಲ್ಲಿ ಒಂದು ಮಗುವಿನ ಶವವನ್ನ ಹನ್ನೆರಡು ವರ್ಷದ ಮಗುವಿನ ಶವವನ್ನ ಊತಾಕಿದ್ದಾನೆ ಅಂತ ಭೀಮಾ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನಂತೆ ಇದುವರೆಗೂ ಎಸ್ ಐ ಟಿ ಅವರು ಅದನ್ನ ಅಗದಿಲ್ಲ ಯಾಕೆ ಅಂತ ಅವರ ಪ್ರಶ್ನೆ ಇದು ನನ್ನ ಪ್ರಶ್ನೆ ಕೂಡ ಅಕಸ್ಮಾತ್ ಇದು ನಿಜವಾಗಿದ್ದರೆ ಕಂಪ್ಲೇಂಟ್ ಅಲ್ಲಿ ಮತ್ತೆ ಕೋರ್ಟಿನ ಮುಂದೆ ಭೀಮಾ ಹನ್ನೆರಡು ವರ್ಷದ ಮಗುವಿನ ಹೆಣವನ್ನ ಕಲೇರಿ ಪೆಟ್ರೋಲ್ ಬಂಕ್ ಇಂದ ಐನೂರು ಮೀಟರ್ ಊತ ಹಾಕಿದ್ದಾನೆ ಅಂತ ಕೊಟ್ಟಿದ್ದಾನೆ ಅದನ್ನ ಎಸ್ಐಟಿ ಅವರು ಮುಚ್ಚಿಟ್ಟಿದ್ದಾರೆ ಅದನ್ನ ಅಗಿತಾ ಇಲ್ಲ ಅಂತ ಅಲ್ಲಿ ಇನ್ಫಾರ್ಮರ್ ನಮಗೆ ಫೋನ್ ಮಾಡಿದ್ದಾನೆ ಇದು ನಿಜವಾಗಿದ್ದರೆ ಎಸ್ ಐ ಟಿ ಅವರು ಅದನ್ನು ಅಗಿಸಬೇಕು ನಿಜ ಗೊತ್ತಾಗಬೇಕು ಈ ರೀತಿ ಕೊಲೆಗಾರರಿಗೆ ಸಪೋರ್ಟ್ ಮಾಡುವಂತ ಕೆಲಸ ಎಸ್ ಐ ಟಿ ಅವರು ಮಾಡಬಾರ್ದು ಅಂತ ಈ ಮೂಲಕ ಹೇಳತ್ತಾ ಎಸ್ ಐ ಟಿ ನೇನಾದ್ರು ಸರ್ಕಾರ ವಿ ವಿಲ್ ಚಾಲೆಂಜ್ ದಿಸ್ ಇನ್ ದ ಕೋರ್ಟ್ ಅಂಡ್ ವಿ ವಿಲ್ ಆಸ್ಕ್ ದ ದೈಕೋರ್ಟ್ ಆರ್ ಸುಪ್ರೀಂ ಕೋರ್ಟ್ ಕೋರ್ಟ್ ಮಾನಿಟರ್ ಇನ್ವೆಸ್ಟಿಗೇಷನ್ ನಡೆಸ್ತೀವಿ ನಮ್ಮ ಹತ್ರ ಎಸ್ ಐ ಟಿ ಜೀವಂತವಾಗಿರೋಕ್ಕೆ ಸಾಕಷ್ಟು ದಾಖಲೆಗಳ ಅಂಬಳಿನೂ ಇದೆ ಸಾಕ್ಷಿದಾರ ಬಳಿನೂ ಇದೆ ಎಸ್ ಐ ಟಿ ಸರ್ಕಾರದ ಕೈಯಿಂದ ಕೋರ್ಟ್ ಕೈಗೆ ಹೋಗ್ಬೇಕು ಅಂತಂದ್ರೆ ಮುಚ್ಚಾಕೋಂತ ನಿರ್ಧಾರ ಮಾಡಿ ಇಲ್ಲ ನ್ಯಾಯವಾಗಿ ತನಿಖೆ ಮಾಡಿಸಿ ನಾವೆಲ್ಲ ಮಾನಿಟರ್ ಮಾಡ್ತಾ ಇದೀವಿ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲೇಬೇಕು ಕೊಲೆಗಾರರಿಗೆ ಶಿಕ್ಷೆ ಆಗಲೇಬೇಕು ಹಾಗಾದ್ರೆ ನಮ್ಮ ಕೆಲಸ ಅಂತ ಹೇಳುತ್ತೆ ಈ ಲೈವ್ ಅಲ್ಲಿ ಮುಗಿಸ್ತಾ ಇದ್ದೀನಿ ಲವ್ ಯು ಆಲ್